ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು, ನನ್ನ ಮತ ನನ್ನ ಹಕ್ಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಣಿಕಂಠ ಸೂರ್ಯ. ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜೆಗಳೇ ಪ್ರಭುಗಳು ಎಂದು ಸಾಬೀತುಪಡಿಸುವ ವಿಶೇಷ ಸಂದರ್ಭ. 18 ವರ್ಷ ದಾಟಿದ ಪ್ರತಿ ಪ್ರಜೆಯೂ ಭಾಗವಹಿಸಬೇಕಾದ ಹಬ್ಬ. ಇಲ್ಲಿ ಬಡವ, ಶ್ರೀಮಂತ, ವಿದ್ಯಾವಂತ, ಬುದ್ಧಿವಂತ, ಹೆಣ್ಣು ಗಂಡೆಂಬ ತಾರತಮ್ಯವಿಲ್ಲ. ಬನ್ನಿ, ಸಂತೋಷದಿಂದ ಹಬ್ಬ ಆಚರಿಸೋಣ. ನನ್ನ ಮತ ನನ್ನ ಹಕ್ಕು ಚುನಾವಣಾ ಹಬ್ಬದಲ್ಲಿ ಪಾಲ್ಗೊಳ್ಳಿ, ಮತದಾನ ಮಾಡಿ, ಮತದಾನಕ್ಕೆ ಪ್ರೇರೇಪಿಸಿ. ಲೋಕಸಭಾ ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಪ್ರಚಾರದ ಅಬ್ಬರ, ಆರೋಪ ಪ್ರತ್ಯಾರೋಪ ಇದೆಲ್ಲ ಇದ್ದೇ ಇರುತ್ತೆ. ಇದೆಲ್ಲದರ ಮಧ್ಯೆ ನಿಮ್ಮ ಜಿಲ್ಲೆಯನ್ನು, ನಿಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸುವ ಪ್ರತಿನಿಧಿ ಯಾರಿರಬೇಕು, ಹೇಗಿರಬೇಕು, ಅದಕ್ಕೆ ಉತ್ತರ ನಿಮ್ಮ ಬಳಿಯೇ ಇದೆ. ಮತದಾನ ಪ್ರತಿಯೊಬ್ಬರ ಹಕ್ಕು. ಪ್ರತಿಯೊಬ್ಬರೂ ತಮ್ಮ ಜೀವನೋಪಾಯಕ್ಕೆ ಅವರವರ ವೃತ್ತಿಯಲ್ಲಿ ನಿರತರಾಗಿರುತ್ತಾರೆ. ಆದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಯೋಗ್ಯ ಜನಪ್ರತಿನಿಧಿಯನ್ನು ಚುನಾಯಿಸುವುದರ ಮೂಲಕ ಪರೋಕ್ಷವಾಗಿ ಆಡಳಿತ ವ್ಯವಸ್ಥೆಯಲ್ಲಿ ಭಾಗಿಯಾಗುವುದಕ್ಕೆ ನಮ್ಮ ಪ್ರಜಾತಂತ್ರ ವ್ಯವಸ್ಥೆ ಅನುವು ಮಾಡಿಕೊಟ್ಟಿದೆ. ದಿನನಿತ್ಯ ನಾವು ಟೀಕೆ ಮಾಡ್ತಾ, ವಿಮರ್ಶೆ ಮಾಡ್ತಾ ಇರ್ತೀವಿ. ಬದಲಾವಣೆ ಬೇಕಿದ್ದಲ್ಲಿ ಭಾರತದ ಸಾಮಾನ್ಯ ಕಟ್ಟ ಕಡೆಯ ನಾಗರಿಕನಿಗೂ ಇರುವ ಪ್ರಮುಖ ಅಸ್ತ್ರ ಅದು ಚುನಾವಣೆ. ಒಬ್ಬ ಮತದಾರ ಚುನಾವಣೆಯಲ್ಲಿ ಅಭ್ಯರ್ಥಿಯ ಭವಿಷ್ಯ ನಿರ್ಧರಿಸಬಹುದು. ಒಂದೊಂದು ಮತ ಕೂಡ ಅಮೂಲ್ಯವಾದದ್ದು. ಕೆಲವರು ಅಂದ್ಕೋಬಹುದು, ನನ್ನ ಒಂದು ಮತದಿಂದ ಯಾವ ಅಭ್ಯರ್ಥಿ ಸೋಲೋದು ಇಲ್ಲ, ಗೆಲ್ಲೋದು ಇಲ್ಲ ಅಂದ್ಕೊಂಡು ಮತದಾನಕ್ಕೆ ಬರೋದೇ ಇಲ್ಲ. ಆದರೆ ಅವಲೋಕಿಸಿ ನೋಡಬೇಕು ಅಂದರೆ 2004ರ ಚುನಾವಣೆಯಲ್ಲಿ ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆರ್ ಧ್ರುವನಾರಾಯಣ್ ಅವರು ತಮ್ಮ ಪ್ರತಿಸ್ಪರ್ಧಿ ಜೆಡಿಎಸ್ನ ಕೃಷ್ಣಮೂರ್ತಿ ಅವರನ್ನು ಕೇವಲ ಒಂದು ಮತ ಅಂತರದಿಂದ ಗೆಲುವನ್ನು ಕಂಡಿದ್ರು. ಆ ಚುನಾವಣೆಯಲ್ಲಿ ಕೃಷ್ಣಮೂರ್ತಿ ಕಾರು ಚಾಲಕ ಮತದಾನ ಮಾಡಿರಲಿಲ್ಲ. ಅದೇ ರೀತಿ 2008ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ರಾಜಸ್ಥಾನದ ಅಂದಿನ ರಾಜ್ಯಾಧ್ಯಕ್ಷರಾಗಿದ್ದಂತಹ ಸಿಪಿ ಜೋಶಿ ಅವರು ತಮ್ಮ ಪ್ರತಿಸ್ಪರ್ಧಿ ಎದುರುಗಡೆ ಒಂದು ಮತದಿಂದ ಸೋತು ಭಾರತದ ಚುನಾವಣೆಯಲ್ಲಿ ಒಂದು ಮತದ ಅಂತರದಿಂದ ಸೋತ ಎರಡನೇ ವ್ಯಕ್ತಿಯಾಗಿದ್ದಾರೆ. ಆಶ್ಚರ್ಯ ಅಂದರೆ ಅವರ ಪತ್ನಿ, ಅವರ ಮಗಳು, ಅವರ ಕಾರ್ ಚಾಲಕ ಮತದಾನ ಮಾಡಿರಲಿಲ್ಲ. ಅದರಿಂದ ಒಂದು ಮತದಿಂದ ಏನಾಗುತ್ತೆ ಅಂತ ಸುಮ್ಮನೆ ಇರಬೇಡಿ. ನಿಮ್ಮ ಒಂದು ಮತದಿಂದ ಜಿಲ್ಲೆ ಪ್ರಗತಿ ಕಾಣಬಹುದು. ನಿಮ್ಮ ಒಂದು ಮತದಿಂದ ದೇಶದ ಭವಿಷ್ಯ ಬದಲಾಗಬಹುದು. ಆದ್ದರಿಂದ ನನ್ನ ಮತ ನನ್ನ ಹಕ್ಕು, ನನ್ನ ಮತ ನನ್ನ ಜಿಲ್ಲೆಯ, ನನ್ನ ದೇಶದ ಅಭಿವೃದ್ಧಿಗೆ ನಾನು ಮತದಾನ ಮಾಡೇ ಮಾಡುತ್ತೇನೆ ಎಂದು ನಿರ್ಧಾರ ಮಾಡಿ ಮತದಾನ ಮಾಡಿ.
ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಯಾವುದೇ ಆಮಿಷಕ್ಕೆ ಒಳಗಾಗಿ ವೋಟ್ ಮಾಡಬೇಡಿ. ಸಾಕಷ್ಟು ಜನ ಲೂಟಿಕೋರರಿದ್ದಾರೆ, ಕಳ್ಳ ಕಾಕರರಿದ್ದಾರೆ, ಭ್ರಷ್ಟರೂ ಇದ್ದಾರೆ. ಅವರ್ಯಾರನ್ನೂ ಪವಿತ್ರವಾದ ಲೋಕಸಭೆಗೆ ಕಳಿಸಬೇಡಿ. ಅವರೆಲ್ಲರನ್ನೂ ಮನೆಗಟ್ಟುವಂತಹ ಕೆಲಸ ಮಾಡಿ. ನಿಮ್ಮ ಅಭ್ಯರ್ಥಿಯಿಂದ ನಿಮ್ಮ ಕ್ಷೇತ್ರ, ನಿಮ್ಮ ದೇಶ ಸುಧಾರಣೆ ಆಗಬೇಕು ಅಂತ ಅಭ್ಯರ್ಥಿಗೆ ಮತದಾನ ಮಾಡಿ. ಯಾವುದೇ ಅಭ್ಯರ್ಥಿ ಯೋಗ್ಯ, ಸೂಕ್ತ ಅಂತ ಅನ್ನಿಸದೇ ಇದ್ದರೆ ನೋಟಾ ಅಂತ ಒಂದು ಆಪ್ಷನ್ ಕೂಡ ಇದೆ. ದಯವಿಟ್ಟು ವೋಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ವೋಟ್ ಮಾಡಿ, ನಿಮ್ಮವರನ್ನು ವೋಟ್ ಮಾಡುವಂತೆ ಪ್ರೇರೇಪಿಸಿ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.